ಈ ಗೊಂಬೆ ಹಿಂಗೆ ತಿರುವುದರೆ ಏನೇನು ಮಾಡುತ್ತದೆ ನೋಡಿ. ಮನೆಯಲ್ಲಿ ಮನೆಯಲ್ಲಿ ಮನೆಯ ಹೊರಗೆ ಬೀಗರು ಬಂದಾಗ ಒಳಗೆ ಕರೆಯುತ್ತದೆ ಈ ಗೊಂಬೆ. ನೋಡಿ, ಈಗ ಹೆಂಗೆ ಗ- ಬಂದಾಗುತ್ತದೆ ನೋಡಿ. ಒಂದೇ ಗೊಂಬೆ ನೋಡಿದ್ರಲ್ಲ, ತಗೊಳ್ಳಿ, ಯಾರು ತಗೊಳ್ಳಿ. ನೋಡ್ರಿ, ಈಗ ಎರಡನೇ ಗೊಂಬೆ ನೋಡಿ. ಹೀಗೆ ಮಾಡಿದರೆ ನೋಡಿ, ಶಾಲೆಯಲ್ಲಿ ಗಣರಾಜ್ಯೋತ್ಸವ ಇದ್ದಾಗ, ಧ್ವಜ ಇದ್ದಾಗ ಚಪ್ಪಾಳೆ ತಟ್ಟುತ್ತದೆ. ಆ, ಈಗ ನೋಡಿ, ಹಿಂಗೆ ಮಾಡಿದರೆ ಬಂದಾಗುತ್ತದೆ ನೋಡಿ. ತಗೊಳ್ಳಿ ತಗೊಳ್ಳಿ, ಯಾರು ಗೊತ್ತಾಗುತ್ತದೆ ನೋಡಿ. ಇವು ಮೂರು ನ- ಇವು ಮೂರು ಗೊಂಬಿ ಇದಾದವು ಬ್ಯಾಡಿವು. ಆ ಮೂರು ಗೊಂಬೆ ವಿಚಾರಿಸೋಣ. ನೋಡ್ರಪ್ಪ, ನೋಡ್ರಿ, ಗಾಂಧೀಜಿ ಅವ್ರು ಏನ್ ಹೇಳಿದ್ರ? ಕೆಟ್ಟದ್ದನ್ನ ನೋಡ್ಬಾರ್ದಂದಿದ್ರ. ಈ ಗೊಂಬೆ ನೋಡಲ್ಲಿ ದೊಡ್ಡ ಕಣ್ಣು ಮಾಡ್ಕೊಂಡು ಕೆಟ್ಟದ್ದನ್ನ ನೋಡಾಕತೈತಿ. ನೋಡ್ರಪ್ಪ, ನೋಡ್ರಿ ನೋಡ್ರಿ, ಎರಡನೇ ಗೊಂಬೆ. ಗಾಂಧೀಜಿ ಏನಂತ ಹೇಳಿದ್ದ? ಕೆಟ್ಟದ್ದನ್ನ ಕೇಳಬೇಡ ಅಂತ ಅಂದಿದ್ದ. ಕಿವಿ ಆಗಲ ಮಾಡ್ಕೊಂಡ್ ಕೆಟ್ಟದ್ ಕೇಳಾಕತೈತಿ ನೋಡಿ ಈ ಗೊಂಬೆ. ನೋಡ್ರಿ ನೋಡ್ರಿ, ಈ ಗೊಂಬೆ ಬೇ ಕೆಟ್ಟದ್ದನ್ನ ಮಾತಾಡುವಂತ ಗಾಂಧೀಜಿ ಹೇಳಿದ್ದ. ಇದು ಹಗ್ಲ ಮುಂಜಾನೆಲಿಂದ ಸಾಯಂಕಾಲವರೆಗೆ ಬರೇ ಆ, ಕೆಟ್ಟದ್ದ ಮಾತಾಡ್ತಿರ್ತಾರೆ. ಒಂದೇಟು ಚಲೋ ಅದ ಮಾತು ಬರಲ್ಲ ನೋಡಿ ಗೊಂಬೆಗ. ನೋಡಿ, ತಗೊಳ್ಳಿ, ಯಾರು ತಗೊಳ್ಳಿ. ಅಕ್ಕ, ತಂಗಿ, ಅಣ್ಣ, ತಮ್ಮ, ತಗೊಳ್ಳಿ. ರಾಜಂಕೆರ ನೀವರ ಬರ್ರಿ, ಸಾಲದಾರ ನೀವರ ಬರ್ರಿ, ಕುಂಡ್ರಿಗೆರ ನೀವರ ಬರ್ರಿ. ನೋಡ್ರಪ್ಪ, ಎಷ್ಟು ಹೇಳಿದ್ರೆ ಯಾರು ಬರೋಲ್ರಿ. ಸಾಕಾಗಿ ಹೋತಿ ಈ ಗೊಂಬೆ ಮಾರಾಟ ಮಾಡಿ. ಗಿಡದ ನೆಲ ಐತಿಲ್ಲರ ಕುಂದ್ರನ. ನೋಡ್ರಪ್ಪ, ಹಿಂಗ್ ಬಂತು ಅಂದ. ಏ ಹುಚ್ಚ, ಏ ಹುಚ್ಚ, ಏ ಹುಚ್ಚ, ಏ ಹುಚ್ಚ, ಏ ಮುಟ್ಬೇಡ, ಗೊಂಬೆ ಮುಟ್ಬೇಡ. ಏ ಹುಚ್ಚ, ಏ ಗೊಂಬೆ ಹಾಳಾಕಲೆ. ಏ ಮುಟ್ಬೇಡ, ಏ ಹುಚ್ಚ, ಏ ಹುಚ್ಚ, ಗೊಂಬೆ ಹಾಳು ಮಾಡ್ತಾವ ಬಿಡಪ್ಪ ಇವು. ಏ ಏ ಹುಚ್ಚ, ಏ ಏ ಹಾಳಾಗೋ, ಒಂದಿಬ್ರು ಬಂದು ಹಿಡ್ಕೊಂಡು ಹೋಗ್ಬೇಡ್ರಿ ಅವನು.
ಏ ಹುಚ್ಚ, ನಡೆ. ಯಾರು ಬರಲ್ಲ, ಈ ಹುಚ್ಚ ಬಂದ ನೋಡಿ. ಏ ಹುಚ್ಚ, ರೇ, ಏ ಗೊಂಬೆ ನೋಡಿ. ಏ ಹುಚ್ಚ, ಬೇಷ್ ಹುಚ್ಚ. ಏ ಹುಚ್ಚ, ಏ ಹುಚ್ಚ, ಅನುಭವಿಸ್ತೀರ ನೀನು? ಹುಚ್ಚ ಕೇಳಲ್ಲ. ಬೇಷ್ ವರ್ಷ ನೋಡಿ. ಏ ಹುಚ್ಚ, ಏ ನಡಿ, ಏ ಹುಚ್ಚ. ಬೇಷ್ ವರ್ಷ ನೀನು. ಹುಚ್ಚ. ಏ ಹುಚ್ಚ, ಲಾಸ್ಟ್ನಾಗ ಒಂದ್ ಬಿಟ್ಟೈತ್ಲೆ, ನೀನು ಹೋಗ್ಬೇಡ. ಏ ಹುಚ್ಚ, ಲಾಸ್ಟ್ನಾಗ ಒಂದ್ ಬಿಟ್ಟೈತ್ಲೆ, ಹೋಗ್ಬೇಡ ನೀನು. ಏ ಹೋಗ್ಬೇಡ, ಏ ಹುಚ್ಚ. ಇವತ್ತು ನೋಡಿಲಿ ಈ ಗೊಂಬೆ ವಿಶೇಷತೆ ನೋಡಿ ಹೆಂಗ್ ಮಾಡೋಕ ನೋಡು. ಯಾರು ಬರಲ್ಲ, ಬರ್ರಿ, ಯಾರು ತಗೊಳ್ಳಿ. ಸರಿ.
ವಿದ್ಯಾರ್ಥಿಗಳು.